ನೋಡಿ ಫ್ರೆಂಡ್ಸ್, ಹೆಂಗೆ ಕೋಸ್ತಾ ಇದ್ದಾನೆ ಇವತ್ತು. ಫುಲ್ ಗಿಮ್ಮನಂಗೆ ಇವತ್ತು ಎಳ್ನೀರು ಕುಡಿದು ಮೆಕ್ಕಿತೇನಿ ತಿನ್ನೋದು. ನೋಡ್ರಿ, ಇವ್ರ ಹೊಲ ಏನು ಕೆಟ್ಟ ಐತಿ, ಏನು ಭಾರಿ ಐತಿ, ವಜ್ಜ ಎಲ್ಲ ಐತಿ, ಟ್ಯಾಕ್ಟರ್ ಐತಿ, ಗಾಡಿದಾವು.
ಮತ್ರಿ ಹೆಂಗೈತ್ರಿ ಜವಾರಿ ಮಾಲ?
ಸೂಪರ್.
ಇದೇ ಗಿಡ, ಇದೇ ಗಿಡ.
ಈಗ ನೋಡ್ರಿ, ಮೆಕ್ಕಿತೆನಿ ತಿನ್ನಾಕ ಹೊಂಟಿವ. ಸಣ್ಣವ್ರಿದ್ದಾಗ ತಿಂದಿದ್ ನೆನಪು ಹಿಂಗೆ ಸುಟ್ ಸುಟ್ಟ.
ಬಾಳೆ ಹಿಡಿಯೋದ ಸಫರಿನ.
ಭಾಳ ಎಳಿದಾವ.
ಹ್ಞೂ
ಮತ್ತು ಬೇರೆ? ಹಾಂ, ಆಯ್ತು ತಗೋ ಹಂಗಂದ್ರೆ. ನೋಡ್ತನ, ನಾಳೆ ಬರ್ತೀನಿ ತಗೋ ನಾನು. ಹ್ಞೂ, ಇಲ್ಲ. ಹಾಂ, ಹ್ಞೂ, ಈಗ ಒಂದು ಆಯ್ತಾ? ಇಲ್ವ ನಿಂದು?
ಇವು ಬಡ್ ಕೆಂಪಗ ಅದೊಂದ್ ಸಫರ ಕಾಳಾಗಿರ್ತಾವ ಬಡ್.
ಹ್ಞೂ, ನೋಡಿ ಫ್ರೆಂಡ್ಸ್, ನೀವು ತಿಳ್ಕೊಂಬಿಡಿ. ನಿಮ್ಗೇನ್ರಿ ಇದು ಇರ್ಲಿಕ್ಕ ನೀವು ಹೆವಿ ರೈತ, ಪೂರಾ ಹೆವಿ ರೈತ.
ನೋಡ್ರಿ ಹೆಂಗ್ ಬೆಳ್ದಾರ ಗೊಂಜಾಳ, ನೆಲಕುಲ್ ಆಗೈತಿ.
ಹಾಂ, ಮತ್ತು ನಿಮಗೆ ಏನು ಏನರ ತಿಳಿಲಿಕ್ಕಂದ್ರೆ ಕಮೆಂಟ್ ಮಾಡಿರಿ. ದ್ರಾಕ್ಷಿ ಬಗ್ಗೆ ಮತ್ತು ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಹೇಳ್ಕೊಡ್ತಾ ನೀವು. ಏ ಮಕ್ಕಿತೇನಿ ಒಂದು ಎಲ್ಲಿ ಬಲ್ದೆ ಸಿಗೋಲಾಗ್ಯಾವು.
ಇನ್ನೊಂದು ವಾರ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀವಿ ಇದೇ ವಿಡಿಯೋ. ನಾಲ್ಕು ದಿನ ಬಿಟ್ಟ,
ಏ ಒಂದು ವಾರ ಬಿಟ್ಟು ಬೇಡ, ಈಗ ಮಾಡೇ ಬಿಡೋದೈತಿ ಈಗ.
ಎರಡು ದಿನ ಬಿಟ್ಟ.
ನೋಡ್ರಿ ಇಲ್ಲೊಂದು ನೋಡಾತೀವಿ, ಸಿಕ್ಕ್ರೆ ಚಲೋ ಆಕೈತಿ.
ಹ್ಞೂ ಹ್ಞೂ
ನೋ ಆಗಿಲ್ಲ ಇದು ನೋವುನ ಯಾವಾಗ ಹಚ್ಚಿರಿ? ನೀನು ಹಚ್ಚಿರಿ ನೀ ಕುರ್ನ?
ಹಾಂ, ಸಣ್ಣ ಇನ್ನು ಮೂರು ನಾಲ್ಕು ದಿನ ಬಿಡ್ತೇನೆ.
ಹ್ಞೂ ಅವನವ್ನು ಎಲ್ಲಿ ಒಂದು ಬಲ್ತೀವಿಲ್ಲ.
ಇಂಥವು ಕಿತ್ತಿ ಎಳಿವು ಇವು ಕಾಮಗಲ್ಲಿಲ್ಲ ಸಣ್ಣ.
ಸುಡ್ ಭಾಳ ಸಣ್ಣ ಅವನು.
ಹ್ಞೂ
ಇದೂ ಆಗಂಗಿಲ್ಲ, ಸುಡಂಗೆ ಇಲ್ಲಿದು.
ಹಾಂ, ಇನ್ನ ಸುಟ್ಟದು ಕೊರಕಲ್ಲ ಬಿಡುದು.
ಬೇಡ ಬೇಡ ಬೇಡ, ಇಟ್ಟು ಮಾಡಿಬಿಟ್ರೆ ಬೆಳೆದು ಬಿಡ್ತತ. ಇಟ್ಟೆಲ್ಲ ಹರಿದ್ರು ಬೆಳಿತೈತೆ.
ಕಾಗತ್ತೈತಿ.
ಹ್ಞೂ ಹ್ಞೂ
ತಿನ್ನಂದ್ರ ಅಲ್ಲಿ ಹೋಗೋನು ನಮ್ಮ ದೋಸ್ತರ ಹೊಲಕ್ಕೆ ಹೋಗಿ ನಾಲ್ಕು ತೆನಿ ತೊಗೊಂಬಂದು ನಮ್ಮ ಹೊಲ ಶಿವ ಶಿವನ ಹೊಲಕ್ಕೆ.
ಯಾರು? ಎಲ್ಲಿ ದೂರ ಐತಾ? ಎಲ್ಲಿ ದೂರ ಐತೆನ?
ಇಲ್ಲ ಇಲ್ಲ, ಬರ್ಲಿಕ್ಕಂದ.
ಇದ ಮಗಲ್ಕಿಂತ ಈ ದಾ ದ್ರಾಕ್ಷಿ ದಾಟ ನಾನು ಹೋಗ್ಬರ್ನಂದ
ಹ್ಞೂ, ಬಾ ಹೋಗ್ಬರ್ತೀನಿ ಗಾಡಿ ಮೇಲೆ. ಹ್ಞೂ, ಆಕೈತಿಲ್ಲ, ಡೌಟ್ ಐತಿ
ನೋಡ್ರಿ. ಈಗಂದ್ರೂ ಇಲ್ಲಿ ಸಿಗ್ಲಿಲ್ಲ.
ಈಗ.
ಈಗ ಮಗ್ಗಲ್ಕಿನ ಹೊಲ್ಗ ಹೊಲಕ್ಕೆ ಹೊಲಕ್ಕೆ ತುಡ್ಗಿಗೆ ಹೊಂಟೇವು. ನೋಡೋಣ ಅವ್ರು ಯಾರು ಬರ್ಲಿಕ್ಕಂದ್ರೆ ಚಲೋ ಆಕೈತಿ. ಬಂದ್ರ ಅಂತ ಒಂದು ವೇಳೆ ಏನ್ರಿ ಬಂದ್ರೆ ಹೊಡ್ಸ್ಕೊಂಬರೋದು ನಮಗೇನು ಹೊಸದನ, ಹೌದಿಲ್ಲ? ಸಣ್ಣವ್ರು ಇದ್ದಾಗ ಹೊಡ್ಸ್ಕೊಂಡೇವ, ಮತ್ತು ಈಗ ಹೊಡ್ಸ್ಕೊಂಡಿಲ್ಲ. ಈಗ ನೋಡೋಣ ಒಂದು.
ದುಬ್ದಾಗ ಬಿದ್ರು ಕಲ್ಲು, ದುಬ್ಬದಾಗ ಕಲ್ಲು ಬಿದ್ರು ಹಂಗ ಓಡಿ ಓಡಿ ಬಂದೆವು.
ಹ್ಞೂ ಹ್ಞೂ ಬಂದೆವು. ನೋಡೋಣ ಅಲ್ಲಿ ಒಂದು ಹೊಲ ಒಂದು ಒಂದು ಹೊಲ ಐತಿ ಅಲ್ಲಿ.
ಅಲ್ಲಿ ಬ್ಯಾಡಪ್ಪ ನನಗೆ.
ಇದ ನೋಡ್ರಿ ಈಗ ಹೊಲ್ದಾಗ ನಾವು ತಗೊಳತ್ತೆ ತೊಗೊಂಬಿಡೋದು. ಒಂದು ಎರಡ ತುಡುಗ್ ಮಾಡ್ತೇವೆ, ಭಾಳ ತುಡುಗ್ ಮಾಡಂಗಿಲ್ಲ.
ಇವತ್ತ ಬೈತಾರ ಬಾಳ ಆದ್ರ.
ಹ್ಞೂ ಓಕೆ.
ಸಾಕ.
ನೀ ನೀ
ನೀ ಎರಡು ಆತ, ನಾ ಒಂದು ಸಾಕು.
ಹಾಂ ನೀವು ಒಂದು ಸಾಕಾ ನಿಂಗೆ?
ನಾನು ತಿಂದೇವಿ.
ನಿನ್ ತಿಂದಿ ನೀವು ಒಂದ ಸಾಕತ್ತ.
ಹ್ಞೂ,
ಯಾಕಂದ್ರೆ ಹೊಲ್ದಾಗ ಇರ್ತಾರೆ ಇವರು, ತಿಂತಾರ. ನಮ್ದೇನು ಹೊಲ ಇಲ್ಲ ಏನಿಲ್ಲ, ಸುಮ್ಮ ಅದೊಂದು ಕಂಪ್ಯೂಟರ್ ಅಂಗಡಿ ಇಟ್ಕೊಂಡು ಕೂತೇವು.
ಪಾಪ ಅನ್ಕೊಂಡ್ ಬರ್ತೇವು,
ಹ್ಞೂ
ಭಾಳ ಬರ್ತೇವು, ಅದು ಬೇರೆದಕ್ಕೆ ಬರ್ತೇವು.
ಎಲ್ಲ ಇವ್ರ ಪುಣ್ಯನ. ಯಾಕಂದ್ರೆ ಎಳ್ನೀರು ಇಲ್ಲೇ ಸಿಗ್ತೈತಿ, ಮೆಕ್ಕಿ ತೆನೆನು ಇಲ್ಲೇ ಸಿಗ್ತೈತಿ. ಹಳ್ಳಿನೂ ಸಿಟಿ ಆಗತ್ತ ಹಳ್ಳಿಗೆ.
ಬೇಡ, ಸಾಕು ಬಿಡ್ರಿ. ಮೂರು ಸಾಕು, ಮೂರ ರಗಡದು ಸಾಕು. ಭಾಳ ತೊಗೊಂಡ್ರ ಬಡಿತಾರ ನೋಡ್ರಿ. ಕಟ್ಗೆ ತೊಗೊಂಬರಕ್ಕೆ ಹೊಂಟೈತೆ ನಮ್ಮ ಹುಲಿ. ತೊಗೊಂಬಂದ ಅಂದ್ರೆ ಇಲ್ಲೇ ಸುಟ್ಬಿಡು. ಆಟ ಮೂರ ತೊಗೊಂಡಿವು, ಅವನು ಏನು ಭಾಳ ತಿನ್ನಂಗಿಲ್ಲತ್ತ.
ಬೇಡ ಕದ.
ಅವನ ಇಲ್ಲಿ ಬೇಡ, ನೀರಿಲ್ಲ. ನೀರಿದ್ದು ಅಂದ್ರೆ ಈಶಾಡ್ ಬಿಡ್ತಿದ್ದೇವು ಕರೆ. ಸೌಕಾರ, ಮೇನ ಹಾವ ಏನೇನು ಇದ್ವಲ್ಲ ಉಪ ಇಲ್ಲಿ? ಮೇನ ಹಾವ ಏನೇನು ಇದ್ದಿಲ್ಲ ಇಲ್ಲಿ? ತೆಗ್ದಿರನ ಇವ್ರಿಗೆ? ನಾಗದೋಷ. ಗಾಳಿ ಭಾಳ ಐತಿ. ಸಿಕ್ಕಾಬಿಡಿ. ನಾನು ಚಟನೆ
ಹ್ಞೂ ಹ್ಞೂ
ಇದಲ್ಲ ಇದ
ಪಕ್ಕ ಮೆತ್ತಿಗೆ ಮೆಕ್ಕಿತೇನು ಸುಡೋರ ಅಲ್ಲಿ ಅವರು ಅನ್ಬೇಕು ನೀ. ಏ ಅದ
ಪ್ರಕೃತಿ ಹಾ
ಫೇಲ್ ಆಗ್ತೇವೆ. ಹ್ಞೂ ಅದು ಕಡೆ
ಫೇಲ್ ಆಗುವ ಸಂಭವ ತೀರಾ ಕಾಡ್ತಿದೆ ನಿಮಗೆ. ನಾವೇನ್ ಮೆಕ್ಕಿತೀನಿ ಸೊಟ್ಟು ತೋರ್ಸೋದು ಆಟ್ರಾಗ ಐತೆ ಅಂತ ಅನ್ಸಾತೈತಿ.
ಸುಡೋದು
ಅಂದ್ರು ಎಂತ ಹುಲಿ ಹುಲಿ ಬೆಳ್ಸಾತೀವಿ ಬೆಳ್ಸಾತೀವ್.
ಎದಕ್ಕೆ ಮೆಕ್ಕಿತೇನು ಸುಡಾಕ?
ಹ್ಮ್
ನೋ
ಅದೆಲ್ಲ ಇದಾ ಕೊಡಿಲ್ಲ. ನಾವ ನಾವ ಟ್ರೈ ಮಾಡ್ತೇವೆ. ಕೊಡ್ ನೀ ಹೇಳ್ತನ. ನಮ್ದ ಬೇರೆ ಕೊಡ್ ನೀ ಹೇಳ್ತನ ಹಿಡೀರ್ನ.
ನೀವೇನ್ಪ ಬಿಸ್ಲಾಗ ತತ್ತಿ ಕುದಿಸಿದ
ನೋಡ್ನಿ
ಕಡ್ಡಿ ಅದಾವಿಲ್ಲ
ಇವನು
ಅದ.
ಅದ ಇಲ್ಲ ಕಡ್ಡಿ ಬೆಟ್ಟ ಆಗ್ಬಿಟ್ಟು ತೊಗೊಂಬರಕ್ ಹೊಂಟಾನ. ನಮ್ಮ ಮೆಕ್ಕಿತೇನಿ ಸುಡಾತಾವು.
ಒಜ್ಜ ಬರ್ತೈತೆ
ಹ್ಮ್
ಒಟ್ಟು ಕರಗ ಮಾಡುದು.
ಏ ಇಲ್ಲ ಇಲ್ಲ, ಅವೇನು ಹೊಳ್ಸಂಗಿಲ್ಲ ಹೊಸಕರ. ಏ ವಜ್ಜಿಪ್ಪ.
ಹಾ
ಹಾ
ಎಲ್ಲಿ ಮೆಕ್ಕೆಜೋಳ ಸುಡ್ಸಕ್ಕೆ ಬರ್ಲಾಕ್ರೆ
ಹ್ಮ್
ಎಲ್ಲ ರಾಕಿಲ್ಲ ನೋಡ್ಕೋರಿ.
<laughs>
ಇವಾಗಂತೂ ಒಂದ್ ಜವಾರಿ ಸುಟ್ಟು ಮೆಕ್ಕಿತೀನಿ.
ಸುಟ್ಟು. ಹಾ ಗುಡ್. ಹ್ಮ್ ಈ ಈ- ಇದೊಂದು ಈಚೆ ಕಡೆ ಒಂದು ಉಳಿತು ನೋಡಿ, ಈಚೆ ಕಡೆ. ಹ್ಮ್ ಚುಬುಕ್ ಚುಬುಕ ಸುಡತಾವನು, ಚಟಕ್ ಚಟಕ ಸುಡತಾವ ಅಜ್ಜಿ.
ಯಾವುದೋ ಒಂದು ತಗೊಂಡಿರ್ಬೇಕು.
ನೋಡಿ ನೀವು ಅಲ್ಲೇ ನೀರು ಬಿಡ್ಬೇಡ್ರಿ ಬಾಯಾಗ, ಒಳಗೋಗೋರು ಬಾಯಾಗ ನೀರು ಬರತಾವು. ಬೇಕಂದ್ರ ಬರ್ರಿ ನಮ್ಮ ಊರಿಗೆ ಉಣ್ಣತ್ತ. ಹಂಗದು ನೋಡ್ರಿ ನೋಡ್ರಿ ಯಾಕ ಭಾಳ ಕರ್ಕರ್ಗಾಗ್ಯಾವ ಅನ್ಸಾತಾವು. <laughs>
ಏಮಲ್ಲ.
ಹಾ ನಿನಗೆ ಗೊತ್ತಪ್ಪ, ಎಲ್ಲ ನೀವೇ ಇದಕ್ಕೆ. ಹ್ಮ್ ಒಂದ್ ಒಂದು ರೆಡಿ ಆಯ್ತು, ಎರಡು ರೆಡಿ ಆಯ್ತು, ಎರಡು ಅದಾವ ಈಗ ಬಿದ್ದಾವ ಅಲ್ಲಿ. ತಿಂದ ಬಿಡ್ತೈತಿ. ಆಯ್ದ ಬರೋಬ್ಬರಿ ಆಗಿರ್ತಾವ.
ಓಕೆ.
ಇನ್ನ ತಿನ್ನೋ ಕಾರ್ಯಕ್ರಮ ನೋಡ್ರಿ ಹೆಂಗೆ ಸುಟ್ಟೋ ಮೆಕ್ಕಿತೀನಿ. ಮಸ್ತ್ ಆಗೈತಿ, ಮಸ್ತ್ ಆಗೈತಿ. ಇನ್ನು ತಿಂದು ಬಿಡು ನಾನು.
ಹೇಗಿದೆ ಸರ್ ಟೇಸ್ಟು?
ನಡೀತ.
ಹ್ಞೂ.
ಸ್ವಲ್ಪ ಇನ್ನೊಂದು ಸ್ವಲ್ಪ ಈ ಕಡೆದು ಆಗ್ಬೇಕಿತ್ತು, ಆಗಲಿಲ್ಲ.
ಹೋಗಿರ ಬೆಂಕಿ ಹಾಗೆ ಇನ್ನ ಆಯ್ತು ಬೆಂಕಿ.
ಹ್ಞೂ
ಈಗ ಸುಟ್ಟಿ ತಗೋ, ಇದು ಬೇಡ.
ಆಯ್ತು, ಅದನ್ನು ನೀವು ಬರ್ ಬಾ.
ಹ್ಞೂ. ಈ ಥರ ಕ್ಲೀನ್ ಮಾಡಬೇಕು, ಆಮೇಲೆ ಈ ಥರ ಕಾಳು ಉದುರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕಾಳು ಉದುರಿಸಿ
ಹ್ಞೂ
ಹ್ಞೂ ತಿನ್ಬೇಕು.
ನಾ ಹಂಗೆ ನೋಡಿ.
ಹ್ಞೂ
ಹ್ಞೂ ತಗೋದಾ?
ಹ್ಞೂ.
ಹ್ಞೂ.